ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು BPL card ಬಗ್ಗೆ ಒಂದು ಎರಡು ವಿಚಾರಗಳ ಬಗ್ಗೆ ಮಾತಾಡೋದಕ್ಕಿದೆ. ಯಾವಾಗ್ಲೂ ನಾವು ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಯಾವಾಗ ಅರ್ಜಿ ಸಲ್ಲಿಸ್ತಾರೆ, ಯಾವಾಗ ತಿದ್ದುಪಡಿ ಮಾಡ್ತಾರೆ ಅಂತಾನೆ ತುಂಬಾ ಜನ ನಾನು ಎವ್ರಿ ಟೈಮ್ ವಿಡಿಯೋಸ್ನ ಮಾಡಿದಾಗ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ. ಸೊ ಇವತ್ತು ಒಂದು BPL ration ಕಾರ್ಡಿನ ಬಗ್ಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ವಿತರಣೆ ಪ್ರಾರಂಭ ಆಗಿದೆ. ಸೊ ತುಂಬಾ ಜನ ತುಂಬಾ ವರ್ಷದ ಹಿಂದೆ ರೇಷನ್ ಕಾರ್ಡ್ಗಳಿಗೆ ಅರ್ಜಿನ ಹಾಕಿರ್ತೀರಾ, ಇನ್ನೂ ಸಮೇತ ನಿಮ್ಗಳಿಗೆ ಸಿಕ್ಕಿರಲ್ಲ. ಈ ಕಾರ್ಡ್ ಬರೋವರೆಗೂ ನೀವು ಯಾವ ಯೋಜನೆಗಳಿಗೆ ಫಲಾನುಭವಿಗಳು ಆಗೋದಕ್ಕಾಗೋದಿಲ್ಲ. ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕಾಗತ್ತೆ. ಆ್ಯಂಡ್ ಇಷ್ಟು ದಿನ ಕಾದ್ಮೇಲೆ ಕೊನೆಗೂ ಇವಾಗ ರೇಷನ್ ಕಾರ್ಡ್ನ ವಿತರಣೆ ಮಾಡೋದಕ್ಕೆ ಪ್ರಾರಂಭನ ಶುರು ಮಾಡಿದ್ದಾರೆ ಗೌರ್ಮೆಂಟು. ಸೊ ಇವಾಗ ಕೆಲವೊಂದಷ್ಟು ಭಾಗಗಳಲ್ಲಿ ವಿತರಣೆನ ಆಲ್ರೆಡಿ ಮಾಡಿ ಇವಾಗ ಒಂದು ಲೆಕ್ಕನ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಮೊದಲನೇದಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ, because ಎರಡು ಮುಖ್ಯವಾಗಿರುವಂಥ ರೇಷನ್ ಕಾರ್ಡಿನ ಬಗ್ಗೆ ಮಾತಾಡೋದಕ್ಕಿದೆ ಈ ವಿಡಿಯೋದಲ್ಲಿ. ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಈ ವರ್ಷ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ಮಾಡೋಣ ಅನ್ನೋದು ನನ್ನ ಒಂದು ಇಚ್ಛೆ. ಸೊ ಇವಾಗ ಆಲ್ರೆಡಿ 50,000 ಬೆಂಬಲಿಗರು ಇದರ, ತುಂಬ ತುಂಬ ಖುಷಿ ಆಗುತ್ತೆ. Thank you ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ration card ಬಗ್ಗೆ ಅಪ್ಡೇಟ್ಸ್ ಯಾವಾಗಲೂ ಕೊಡ್ತಾ ಇರ್ತೀನಿ. ಆದರೆ ಇವತ್ತು ಕೊಟ್ಟಿರುವಂಥ ಅಪ್ಡೇಟು ಒಂದು ಗುಡ್ ನ್ಯೂಸು. ಮೈಸೂರು ಜಿಲ್ಲೆಯಲ್ಲಿ ಈಗ ration card ವಿತರಣೆನ ಶುರು ಮಾಡಿದ್ದಾರೆ. ಸೊ BPL ration card ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಾ ಇಂಥವರ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಗೌರ್ಮೆಂಟು ಒಂದು ಸರ್ಟನ್ ನಂಬರ್ಸ್ನ ರಿಲೀಸ್ ಮಾಡಿದೆ. ನೋಡಿ, ಮೈಸೂರಲ್ಲಿ 7,456 BPL ration ಕಾರ್ಡ್ನ ವಿತರಣೆ ಮಾಡಿದಾರಂತೆ. 7,456, ಆಲ್ಮೋಸ್ಟ್ 7,500 ಅಂತ ಇಟ್ಕೊಳ್ಳಿ. 7,500 BPL ration ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಮಾಡಿದಾರಂತೆ. ಇದುವರೆಗೂ ಅವರಿಗೆ 15,739 ರೇಷನ್ ಕಾರ್ಡ್ಗಳು ಅಪ್ಲಿಕೇಶನ್ಗಾಗಿ ಸಿಕ್ಕಿತಂತೆ. ಇದು ಲೆಕ್ಕ ಯಾವತ್ತಿಂದ ತಗೊಂಡಿದ್ದಾರೆ ಅಂತ ಅಂದ್ರೆ ಡಿಸೆಂಬರ್ ತನಕ ತಗೊಂಡಿದ್ದಾರೆ. ಸೊ ಜಾನ್ವರಿ ಟು ಡಿಸೆಂಬರ್, ಹೋದ ವರ್ಷ ಏನಿತ್ತು ನಮ್ಗೆ 2025, ಆ ಲೆಕ್ಕ ತಗೊಂಡು ಜಾನ್ವರಿಯಲ್ಲಿ ಫಸ್ಟ್ ಮಂತ್, ಫಸ್ಟ್ ವೀಕಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಈ ಕಾರ್ಡ್ಗಳನ್ನ 7,500 ಜನಕ್ಕೆ BPL ration ಕಾರ್ಡ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಇದು ಕೇವಲ ಮೈಸೂರು ಭಾಗದಲ್ಲಿ ಮಾತ್ರ, ಮೈಸೂರು ಜಿಲ್ಲೆಯಲ್ಲಿ ಮಾತ್ರ, ಬೇರೆ ಎಲ್ಲೂ ಮಾಡಿಲ್ಲ. ಸೊ BPL ಕಾರ್ಡ್ನ ಅರ್ಜಿ ಸಲ್ಲಿಸಿದರು. ಪರಿಶೀಲನೆ ನಂತರ 650 ಅರ್ಜಿಗಳನ್ನು ಅರ್ಜಿದಾರರು ಹಿಂಪಡೆದಿದ್ದು. ಹಾಕಿರೋರೇನೆ ವಾಪಸ್ ಕ್ಯಾನ್ಸಲೇಷನ್ ಮಾಡಿಸ್ಕೊಂಡಿದ್ದಾರೆ. ಗೌರ್ಮೆಂಟ್ ಕ್ಯಾನ್ಸಲ್ ಮಾಡಿರೋದಲ್ಲ. ಅದೇ ಇವಾಗ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ತುಂಬಾ ಸ್ಟ್ರಿಕ್ಟ್ ಆಗ್ತಾ ಇರೋ ಕಾರಣ ಕೆಲವೊಂದು ಸತಿ ಹಾಕಿರೋರು ವಾಪಸ್ ಬೇಡ ಅಂತ ಹೇಳಿ ಕ್ಯಾನ್ಸಲೇಷನ್ ಮಾಡಿಸ್ತಾರೆ. Because ಅವ್ರಿಗೆ ಗೊತ್ತಿರುತ್ತೆ ಮುಂದೊಂದು ದಿನ ಒಡ್ಸ್ಕೋತೀವಿ ಅಂತ. ಸೊ ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, 605 ಜನ ವಾಪಸ್ಸು ಸ್ವಯಂಕೃತವಾಗಿ ಅಪ್ಲಿಕೇಶನ್ಸ್ಗಳನ್ನ ವಾಪಸ್ ತಗೊಂಡಿದ್ದಾರೆ. ಇದಾದ್ಮೇಲೆ ಅರ್ಹತೆ ಇಲ್ಲದ ಕಾರಣ 760 ಅರ್ಜಿಗಳನ್ನು ತಿರಸ್ಕರಿಸಲಾಗಿದೆ. ಸೊ ಇನ್ ಮಿಕ್ಕಿರುವಂತ 700 60 ಜನನ ಗೌರ್ಮೆಂಟ್ ಕ್ರಾಸ್ ವೆರಿಫಿಕೇಶನ್ ಮಾಡಿದೆ. ಕ್ರಾಸ್ ವೆರಿಫಿಕೇಶನ್ ಮಾಡಿ ಇಂಥವ್ರ ರೇಷನ್ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಇದಾದ್ಮೇಲೆ ಉಳಿದ ಅರ್ಜಿಗಳನ್ನು ನಿಯಮಾನುಸಾರ ವಿಲೇವಾರಿ ಮಾಡಲಾಗಿದೆ. ಮಿಕ್ಕಿರುವಂತ ಎಲ್ಲ ರೇಷನ್ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಶುರು ಮಾಡಿದ್ದಾರೆ. ಸೊ ಇನ್ನ ಹಂತ ಹಂತವಾಗಿ ನಿಮ್ಗೆ ಕಾರ್ಡ್ಗಳು ತಲುಪ್ತಾ ಹೋಗುತ್ತೆ. ಮೊದಲನೇ ಹಂತದಲ್ಲಿ 15,500 ಕಾರ್ಡ್ನ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಅಪ್ಲಿಕೇಶನ್ ಹಾಕಿದ್ರು, ಅದರಲ್ಲಿ 7,500 ಕಾರ್ಡ್ನ ಡಿಸ್ಟ್ರಿಬ್ಯೂಷನ್ ಮಾಡಿದೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಇನ್ನು ನಿಮ್ಗೆ 605, 710 ಅಂದ್ರೆ ಒಂದು ಅಲ್ಲಿಗೆ ನಿಮ್ಗೆ ಒಂದ್ ಸ್ವಲ್ಪ ಮೈನಸ್ ಆದ್ರೂ 710, 605, 710, 605, ಅಲ್ಲಿಗೆ ನಿಮಗೆ 1315 ಕಾರ್ಡ್ಗಳನ್ನ ಇವರು ಸ್ವಯಂಕೃತವಾಗಿ ಒಂದು ಕ್ಯಾನ್ಸಲೇಷನ್ ಆಗಿದೆ. ಕೆಲವೊಂದು ಗೌರ್ಮೆಂಟ್ ರೂಲ್ಸ್ಗಳ ಪ್ರಕಾರ ಕ್ಯಾನ್ಸಲೇಷನ್ ಆಗಿದೆ. ಸೊ 1315 ಕಾರ್ಡ್ಗಳನ್ನ ಆಲ್ಮೋಸ್ಟ್ ಕ್ಯಾನ್ಸಲೇಷನ್ ಆಗಿದೆ ಅಂತ ಲೆಕ್ಕ ಇಟ್ಕೊಂಡ್ರು ಇನ್ನೂ ಒಂದು 6,500 ತನಕ ಬೀಳ್ಬೋದು. 6,500 6,000 ತನಕ ರೇಷನ್ ಕಾರ್ಡ್ಗಳು ಇರಬಹುದು. ಸೊ ಈ ಒಂದು 6,000 ration card ಬಫರಿಂಗ್ ಹೇಳ್ತಿದ್ದೀನಿ ನಾನು. 6,000 ರೇಷನ್ ಕಾರ್ಡ್ಗಳನ್ನ ನಿಮಗೆ ಆದಷ್ಟು ಬೇಗ ನಿಮ್ಮ ಕೈಗಳಿಗೆ ತಲುಪಿಸ್ತಾರೆ. Because already ಇವಾಗ ಲೆಕ್ಕ ತೋರಿಸ್ತಾ ಇರೋ ಪ್ರಕಾರ 7,500 ration card ಡಿಸ್ಟ್ರಿಬ್ಯೂಷನ್ ಮಾಡಿದೀವಿ ನಾವು ಅಂತ ತೋರಿಸ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ನಿಮ್ಮ ಕಾರ್ಡ್ಗೆ ನಿಮ್ಮ ಕೈಗಳಿಗೆ ಸೇರುತ್ತೆ. ಇದು ಬರೀ ಮೈಸೂರು ಭಾಗದಲ್ಲಿ ಮಾತ್ರ ಈ ಒಂದು ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ನ ಶುರು ಮಾಡಿದ್ದಾರೆ. ಸೊ ನನ್ನ ಪ್ರಕಾರ ಜಿಲ್ಲೆ ವೈಸು ಜಿಲ್ಲೆ ವೈಸು ಹಂತ ಹಂತವಾಗಿ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ನ ಶುರು ಮಾಡ್ತಾರೆ ಆ್ಯಂಡ್ ಮಾಡ್ತಾರೆ ಅಂತ ಅನ್ಸುತ್ತೆ. Because ಒಂದೇ ಜಿಲ್ಲೆ ಕೊಟ್ಬಿಟ್ರೆ ಮತ್ತೆ ಇವಾಗ ಮಡಿಕೇರಿಯವ್ರು ಎದ್ದೇಳ್ತಾರೆ, ಬೆಂಗಳೂರವ್ರು ಎದ್ದೇಳ್ತಾರೆ, ಚಿಕ್ಕಮಗಳೂರವ್ರು ಎದ್ದೇಳ್ತಾರೆ. ಎಲ್ಲರಿಗೂ ಕೊಟ್ಬಿಟ್ಟು ಮೋಸ ಮಾಡಬಾರ್ದು. ಎಲ್ಲರಿಗೂ ಕೊಟ್ರೆ ಸಮ ಕೊಡ್ಬೇಕಿಲ್ಲ, ಒಬ್ರು ಕೊಟ್ಬಿಟ್ಟು ಮೋಸ ಮಾಡಬಾರ್ದಲ್ವಾ? ಸೊ ನನ್ನ ಪ್ರಕಾರ ಹಂತ ಹಂತವಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬರುತ್ತೆ, ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಇನ್ನೊಂದು ಕ್ಲಿಯರ್ ಆಗಿ ಇಟ್ಕೊಳ್ಳಿ. ಆ್ಯಂಡ್ ಮೈಸೂರು ಜಿಲ್ಲೆಯಿಂದ ಯಾರಾದರೂ ರೀಸೆಂಟ್ ಆಗಿ ನಿಮ್ಮ BPL ration card ಸಿಕ್ಕಿದೆ ಅಂತ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲಲ್ಲಿ ಕಮೆಂಟಲ್ಲಿ ತಿಳಿಸಿ. ಅಪ್ಲಿಕೇಶನ್ ಹಾಕಿರೋರು ಯಾರೆಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ಇನ್ನೂ ಕ್ರಾಸ್ ವೆರಿಫಿಕೇಶನ್ಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಡಬಲ್ ಕ್ರಾಸ್ ವೆರಿಫಿಕೇಶನ್ ಆಗುತ್ತೆ ಇವಾಗೆಲ್ಲ. ಸೊ ಇದೆಲ್ಲ ಮಾಡಿ ಮಿಕ್ಕಿದವ್ರಿಗೆ ಬರುತ್ತೆ. ಆ್ಯಂಡ್ ಬಂದಿರೋ ರೀಸೆಂಟಾಗಿ ರಿಸೀವ್ ಆಗಿದೆ ಅಂತ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಬಂದಿದ್ಯಾ ಏನಾಯ್ತು ಅಂತ ಹೇಳ್ಬಿಟ್ಟು. ಸೊ ಅವಾಗ ಇನ್ನೂ ಒಂದು ಕ್ಲಾರಿಟಿ ಎಲ್ಲರಿಗೂ ಸಿಗ್ತಾ ಹೋಗುತ್ತೆ. ಇನ್ನು ಎರಡನೇ ವಿಚಾರ, ಈಗ ನೀವು ರೇಷನ್ ಡಿಪೋಗಳ ಮುಂದೆ ಹೋಗ್ಬಿಟ್ಟು ರೇಷನ್ ತಗೊಳ್ಳೋದಕ್ಕೆ ಶುರು ಮಾಡಿದೀರಾ ಆಲ್ಮೋಸ್ಟ್ ಎಲ್ಲರಿಗೂ. ಇಂದಿರಾ ಕಿಟ್ಟು ಈ ತಿಂಗಳಿಂದ ನಿಮ್ಗೆ ಯಾರಿಗೂ ಸಿಕ್ಲಿಲ್ಲ. ಗೌರ್ಮೆಂಟ್ ಬಹುಶಃ ನಮಗೆ ನೆಕ್ಸ್ಟ್ ಮಂತ್ ಇಂದ ಕೊಡುವಂತ ಚಾನ್ಸಸ್ ಇದೆ. ಇವಾಗ ಆಲ್ರೆಡಿ ಟೆಂಡರ್ಗಳನ್ನ ಕರೆದಿದಾರಂತೆ. ಈ ಒಂದು ಯೋಜನೆಗೆ ಜೋಳ ಅಕ್ಕಿಗೆಲ್ಲ ನಮಗೆ ಟೆಂಡರ್ಗೆ ತಗೊಂಡು ನಂತರ ನಾವು ಅದನ್ನ ಪ್ಯಾಕೇಜ್ ಮಾಡಿ ನಾವು ಈ ಒಂದು ಕಿಟ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಹೇಳಿ ಮೊನ್ನೆ ಒಂದು ರೀಸೆಂಟಾಗಿ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ಫೆಬ್ರವರಿಯಿಂದ ಬರಬಹುದು, ಇಲ್ಲಾಂದ್ರೆ ಮಾರ್ಚಿಂದ ಬರಬಹುದು. ಸೊ ಈ ತಿಂಗಳು ನಿಮಗೆ ಮಾಮೂಲಿ ರೇಷನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ನೀವು ಇವಾಗ ರೇಷನ್ ಡಿಪೋಗೆ ಹೋದಾಗ ಕಾರ್ಡ್ ಕೊಟ್ಬಿಟ್ಟು ನಿಮ್ಮ ತಮ್ಮ ಇಂಪ್ರೆಷನ್ ಕೊಟ್ಬಿಟ್ಟು ರೇಷನ್ನ ತಗೋತಾ ಇದ್ದೀರಾ, ಕರೆಕ್ಟ್ ಅಲ್ವಾ? ಇನ್ನು ಮುಂದೆ ಏನ್ ಮಾಡ್ತಾರೆ ಅಂತ ಅಂದ್ರೆ ನಿಮ್ ತಮ್ಮ ಇಂಪ್ರೆಷನ್ನ ಕೂಡ ತಗೊಳ್ದಿರೆ OTP ಮುಖಾಂತರ ವೆರಿಫಿಕೇಶನ್ ಮಾಡ್ತಾರಂತೆ. ಯಾಕಂದ್ರೆ ಇವಾಗ ಸಿಟಿಯಲ್ಲಿ ಓಕೆ, ಆದ್ರೆ ತುಂಬಾ ಹಳ್ಳಿಯಲ್ಲಿ ಇಂಟರ್ನೆಟ್ ಇರಲ್ಲ, ಸರ್ವರ್ಗಳಿರಲ್ಲ, ಈ ತರ ಸಮಸ್ಯೆಗಳೆಲ್ಲ ಇರುತ್ತೆ. ಅದಕ್ಕೇನೆ ನಾವ್ ಈ ತರ ಒಂದು ಬಯೋಮೆಟ್ರಿಕ್ನ ನಾವು ಮಾಡಕ್ಕೆ ಹೋಗಲ್ಲ.
ಏನಿದ್ರು OTP ಮುಖಾಂತರ ನಾವು ವೆರಿಫಿಕೇಶನ್ ಮಾಡಿಕೊಂಡು ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿ ಒಂದು ನಿರ್ಧಾರನ ಮಾಡಿದ್ದಾರೆ. ಬಟ್ ಇದು ಯಾವಾಗಿಂದ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ. ಅದೇನು ಅಂತ ದೊಡ್ಡ ಮ್ಯಾಟರ್ ಏನು ಆಗೋದಿಲ್ಲ. ಬಟ್ ಏನಂದ್ರೆ ನೀವು ರೇಷನ್ ಡಿಪೋಗೆ ಹೋದಾಗ ಫೋನ್ ಎತ್ಕೊಂಡು ಹೋಗ್ಬೇಕು. ಯಾರು ಫೋನ್ ಇಲ್ಲದೆ ಹೋಗಲ್ಲ ಬಿಡಿ. ಇವಾಗ ಯಾರಾದ್ರೂ ತಗೊಂಡೋಗಲ್ಲ ಬಿಡು ಅಂತ ಅಂದ್ರೆ ಇನ್ಮೇಲಿಂದ ಫೋನ್ ಎತ್ಕೊಂಡೋಗಿ OTP ಬರುತ್ತೆ. ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್, ನಿಮ್ಮ ration card, Aadhaar card, PAN card ಎಲ್ಲದಕ್ಕೂ ಲಿಂಕ್ ಆಗಿರುವಂಥ ಒಂದು ಫೋನ್ ನಂಬರ್ ಇಟ್ಟಿರ್ತೀರ ನೋಡಿ, ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಲಿಂಕ್ ಆಗಿರೋದು, ಅದೇ ಇಂಪಾರ್ಟೆಂಟು. OTP ಬರುತ್ತೆ, ನೀವು ಹೋಗಿ OTP ಹೇಳಿದ್ರೆ ನಿಮಗೆ ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಬಟ್ ಅದಿನ್ನೂ ಕಾಲಾವಕಾಶ ತಗೋಬಹುದು ನನ್ನ ಪ್ರಕಾರ. ಸದ್ಯಕ್ಕಂತೂ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡಲಿ, ಓಕೆ, ಏನು ಪ್ರಾಬ್ಲಮ್ ಏನಿಲ್ಲ, ಮಾಡಲಿ. ಒಂದೊಂದ್ಸತಿ ಹೌದು ಸರ್ವರ್ ಪ್ರಾಬ್ಲಮ್ ಇದ್ದಾಗ ಎಲ್ಲನೂ ಪ್ರಾಬ್ಲಮ್ಮು. ಇದು OTP ಬಂದರೆ ಒಂಥರ ಬೆಸ್ಟು, ಬೇಗ ಬೇಗ ಕ್ವಿಕ್ಕಾಗಿ ಕೆಲಸ ಆಗುತ್ತೆ ಅಂತ ಹೇಳಿ. ಸೊ ರೇಷನ್ ಕಾರ್ಡ್ದು ಎರಡು ವಿಚಾರಗಳು ನೆನ್ಪಿಟ್ಕೊಳ್ಳಿ. ಒಂದು ಈಗ OTPದು ಒಂದು ಲಾಭ ಮಾಡ್ಕೋಬೇಕು, ಅಡ್ವಾಂಟೇಜ್ ಮಾಡ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ಇನ್ನೊಂದು BPL ration card distribution ಕೂಡ ಶುರುವಾಗಿದೆ, ಹಂತ ಹಂತವಾಗಿ ಬರುತ್ತೆ. ನಂಗೆ ಗೊತ್ತಿವಾಗ ಕಮೆಂಟಲ್ಲಿ ಬಂದು ನಾವು ಆ ಜಿಲ್ಲೆಯವರು, ನಮ್ಗೆ ಯಾವಾಗ ಬರುತ್ತೆ ಈ ಜಿಲ್ಲೆಯವರು ಅಂತ ಹೇಳಿ ಕಮೆಂಟ್ ಹಾಕ್ತೀರಾ, ಬರುತ್ತೆ. ಯಾಕಂದ್ರೆ ಇವಾಗ ಶುರು ಮಾಡಿದ್ದಾರೆ, ಇವಾಗ ಶುರು ಆಗಿದೆ. 7,500 ಕಾರ್ಡ್ನ ಮೈಸೂರಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಸೊ ಎಲ್ಲಾ ಜಿಲ್ಲೆಗಳಿಗೂ ಬರಬೇಕು ಅಂತಂದ್ರೆ ಎಲ್ಲಾ ಜಿಲ್ಲೆಗಳಲ್ಲೂ ರೇಷನ್ ಕಾರ್ಡ್ಗಳು ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ರೀಸೆಂಟ್ ಆಗಿ ಏನ್ ಹೇಳಿದ್ದಾರೆ ಇನ್ನೊಂದು ಅಪ್ಡೇಟ್ ಅಂತ ಅಂದ್ರೆ, ration card ಇನ್ನು 3 ಲಕ್ಷ ration card ಇದೆ, ಜಾನ್ವರಿ ಒಳಗಡೆ ಇದರದ್ದು ಪರಿಶೀಲನೆಯನ್ನ ಮುಗಿಸ್ಬಿಟ್ಟು ಫೆಬ್ರವರಿಯಲ್ಲಿ ನಿಮ್ಗೆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಕೂಡ ಬಿಡ್ತೀವಿ ಅಂತ ಹೇಳಿದ್ದಾರೆ. ಇನ್ನ ಬರೀ 3 ಲಕ್ಷ ration card ಅಂತ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಯಾವ್ದಾದ್ರು ಒಂದು ಇನ್ ಪರ್ಟಿಕ್ಯುಲರ್ ಯಾವ್ದಾದ್ರು ಒಂದು ಜಿಲ್ಲೆ ಇರ್ಬೋದು, ಇಲ್ಲ ಅಂತ ಅಂದ್ರೆ ಎಲ್ಲದೂ ಒಂದು ಎಲ್ಲ ಮಿಕ್ಸ್ ಆಗಿರುವಂತ ಒಂದಷ್ಟು ಕಾರ್ಡ್ಗಳಿರ್ಬೋದು. ಸೊ ಬೇಗ ಇದರ ಒಂದು ಕ್ರಾಸ್ ವೆರಿಫಿಕೇಶನ್ ಮುಗಿದುಬಿಟ್ಟು ನಂತರ ಕಾರ್ಡ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ನೀವೇನು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆಮೇಲೆ ಹೊಸ ರೇಷನ್ ಕಾರ್ಡ್ಗೂ ನೆಕ್ಸ್ಟ್ ಮಂತ್ ಅಲ್ಲಿ ಅವಕಾಶ ಕೊಡುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ಬರುತ್ತೆ, ಎಲ್ಲೂ ಹೋಗಲ್ಲ, ನಿಮ್ಮ ration card ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬರುತ್ತೆ, ಟೆನ್ಷನ್ ಮಾಡ್ಕೋಬೇಡಿ. ಸೊ ಇದೇ ಅಪ್ಡೇಟು ಇವತ್ತಿನ BPL ration ಕಾರ್ಡಿನ ಬಗ್ಗೆ. ನೆಕ್ಸ್ಟ್ ಅಪ್ಡೇಟ್ಸ್ ಇದ್ರೆ ಖಂಡಿತ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದಷ್ಟು ವಿಡಿಯೋನಿಗೆ. ನಮಸ್ಕಾರ.